ಉಪ್ಪುನಗ ಒಂಥರ ಯಾನೆ ಅವೆನ್ ಪೂರ ಡಿಸ್ಟ್ರಾಯ್ಡ್ ಮಲ್ತೆತ್ತ ಪೂರ ಪಾದ ಎಂಕ್ ತಿಕ್ಕೊಡಿ ಅಡೇ ಮುಟ ಯಾನ್ ವೇಟ್ ಮಲ್ಪೆ. ಏತ್ ಇತ್ತುಂಡಲ ಉಂಡತ ಅಮ್ಮನಿಲ್ಲಡ್ ಇತ್ಲೆಕ ಆಪುಜಿ, ಬೊಕ ಅಮ್ಮನ ಮೋಕೆ ಇತ್ಲೆಕ ಆ ಪ್ಲೇಸ್ ಪೋನಗಲ ಅಮ್ಮನೊಟ್ಟು ಪೋದು ಅಮ್ಮನ ಕೇರ್ ಮಲ್ತೊಂದು. ಒಂಜಿ ಬೇಜಾರ್ದ ವಿಷಯ ಬುಡಿಯಡ ಬೊಕ್ಕ ಒಂಜಿ ಚುಚ್ಚು ಮಾತುಂಡತ ಅವು ಮಸ್ತ್ ಬೇಜಾರಾಪುಂಡು. ಕೆಲವು ಸಂಬಂಧಿಕರೇ ಪಂತಿನುಂಡು. Hey guys, good morning, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ? Rakshi Tulu ಟಾಕ್ಸ್ಗು ಮಾತ್ರೆಗ್ಲ ಸೊಲ್ಮೆಲು. ಯಾನಿನಿ ಕಾಂಡೇನೆ ಲಕ್ಕದು ಒಂಜಿ ರ್ಯಾಂಡಮ್ ಆಯಿನ ಅಂಚಿತ್ತಿನ ವ್ಲಾಗ್ ಮಲ್ಪುಕ ಪಂದ್ ವ್ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಯಾನ್ ಆ್ಯಕ್ಚುಲಿ ಅದು ವ್ಲಾಗ್ ಮಲ್ಪಂದೆ ಟೂ ಡೇಸ್ ಆಂಡ್. ನಿಕ್ಲೆಗ್ ಇತ್ತನೇ ವ್ಲಾಗ್ ನಾನು ಎಡಿಟ್ ಮಲ್ತುದು ಪಾಡೊಂದಿತ್ತೆ. ಟೂ ಡೇಸ್ ಆಂಡ್ ದಾನೆ ಯಾನ್ ವ್ಲಾಗ್ ಮಲ್ತೊಂದಿಜ್ಜಿ ಈನಿಕ್ ಹಿಂಚಾಯೆ ಪನ್ನ ಉದ್ದೇಶ ಒಂಜಿ ರೀಸನ್ ಉಂಡು. ವ್ಲಾಗ್ ಎಂಡ್ ಮುಟ್ಟ ತೂಲೆ, ಸ್ಕಿಪ್ ಮಲ್ಪಂದೆ ಓಲ. ಈನ ವಿಷಯ ಈನ ಪಂದ್ ಇಡೀ ವ್ಲಾಗ್ ತೂನ ನಿಕ್ಲೆಗ್ ಗೊತ್ತಾವು. ಅಂಚನೆ ಇನಿ ಯಾನ್ ಮಾರ್ನಿಂಗ್ ತಿಂಡಿಗ್ ಬಿರಿಯಾನಿ ಇತ್ತುಂಡು ಪಂಡ ಕೋಡೆ ನೈಟ್ ಯಾನ್ ಬಿರಿಯಾನಿ ಮಂತಿತ್ತೆ. ಕಾಂಡೆಗ್ಲ ಒಂಚೂರು ಜಾಸ್ತಿ ಮಂತಿತ್ತೆ ಪಂಡ ಅಕುಲು ಪೂರ ಬೇಗ ಪೋಪೆರ್ ಆತ್ ಟೈಮ್ ದಿನೋಲ ಲಕ್ಕುದು ಮಲ್ತ್ ಪೂರ ಬೋರ್ ಆದ್ ಪೋತುಂಡು. ಐಕ್ ಕೋಡೆ ನೈಟ್ ಒಂಚೂರು ಜಾಸ್ತಿ ಮಂತೆ, ಕಾಂಡೆ ಲಕ್ಕುದು ಪೂರ ತಿಂದು ಪೋಯೆರ್. ಬಿರಿಯಾನಿ ರೆಸಿಪಿ ನಿಕ್ಲೆನೊಟ್ಟಿಗೆ ಶೇರ್ ಮಲ್ದೆ ಆಲ್ರೆಡಿ, ಗೊತ್ತಾವು. ಆ್ಯಂಡ್ ಬಿರಿಯಾನಿ ರೆಸಿಪಿ ಶೂಟ್ ಮಲ್ದೆ, ನಿಕ್ಲೆಗ್ ಯಾನ್ ಏಪ ಎಡಿಟ್ ಮಲ್ತುದು ಪಾಡ್ವೆ ಗೊತ್ತುಜ್ಜಿ. ನೆರ್ದ್ ದುಂಬುಲ ಬರು, ನೆರ್ದ್ ನೆಕ್ಸ್ಟ್ಲ ನಿಕ್ಲೆಗ್ ವೀಡಿಯೋ ಬರು. ಸೊ ತೂದು ಎಂಚ ಮಲ್ಪುವೆರ್ ಪಂದ್ ಸಿಂಪಲ್ ಆಯಿನ ರೆಸಿಪಿ ಮಲ್ದೆ, ತೂದು ಎಂಜಾಯ್ ಮಲ್ಪುಲೆ. ಅಂಚನೆ ಇನಿತ ಲಾಗ್ನ್ ಓಲ ಸ್ಕಿಪ್ ಮಲ್ಪಂದೆ ತೂಲೆ ಪಣೊಂದು ಇನಿತ ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ವ್ಲಾಗ್ನ ಸ್ಟಾರ್ಟ್ ಮಲ್ಪುಗ. ರ್ಯಾಂಡಮ್ ಆಯಿನಂಚಿತ್ತಿನ ವ್ಲಾಗ್ ಮಲ್ಪೊಡು ಪಂದುಲ್ಲೆ. ಯಾನ್ ಈನ ಮಲ್ಪೆ ಇನಿತ ವ್ಲಾಗ್ ಎಂಕೆ ಗೊತ್ತುಜ್ಜಾಂಡ್. ಒಟ್ರಾಶಿ ವ್ಲಾಗ್ನ ಸ್ಟಾರ್ಟ್ ಮಲ್ದೆ. ನಮ್ಮನ ರೂಬಿ ತುಲೆ. Good morning Ruby, good morning. ಹ್ಞೂ ಹಾಯ್ ಮಾತೆರೆಗ್ಲ ಗುಡ್ ಮಾರ್ನಿಂಗ್ ಪನಿ. ಹಾಯ್. ಬರೀ ನಕ್ಕುನೆ ಆ್ಯಂಡ್ ಮರಿತೀನಿ ನೀನು ನಕ್ಕುವನ ನೀನು ನಕ್ಕುವನ್ ಗೊತ್ತಾಪುಜು. ಕೋಡೆ ಸಂಡೆ ಆತ ಏತ್ ಅಂಗಿ ತುಲೆ ಅರ್ಧದು ನುಂಗಾರ ಪಾಡ್ದಿನ ಏತ್ ಸುಮಾರು ಅಂಗಿ ಉಂಡು. ಅಂಚನೆ ಇನಿ ಪೂ ಬುಡ್ತುಂಡು ಸುಮಾರು ತೋಜ್ಪ ಸುಮಾರು ಪೂ ಬುಡ್ತುಂಡು. ಇದೆ ದಾಸವಾಳ ಮಾತ. ತೊಲೆ ಪೂ ಉಂದು ಒಂಜಿ ಪಾಡ್ಂಡ ನೆತ್ತ ಕಿನ್ನಿಲ್ ಪೂರ ದೀಪುಂಡು ಅವು ತೂಲೆ, ಕಿನ್ನಿ ಕಿನ್ನಿ ಕಿನ್ನಿಲ್ ಪೂರ ದೀಪುಂಡು. ಸುಮಾರು ಆಪುಂಡು ಒಂಜಿ ಪಾಂಡ. ಅವು ಮಾತೆರ್ನ ಇಲ್ಲಡ್ಲ ಅಂಚ ಆಪುಜಿ, ಕೆಲವು ಜನತ ಇಲ್ಲಡ್ ಏನ್ ಮಸ್ತ್ ಜನತ ಇಲ್ಲಡ್ ತೂತದ. ಎಂಕ್ಲ ಇಲ್ಲಡ್ದೆ ಸುಮಾರು ರಡ್ಡ್ ಮೂಜಿ ಒಂಜಿ ಬರಿತ ಇಲ್ಲಡ್ ಮಾತ ಕೊಂದೆರ್. ಆಪುಜಿ ಅವು ಆಪುನೆ ಒಂಜಿ ರಡ್ಡ್ ಪಾಡ್ದಿತ್ತಿನಲ ಅಂಚನೆ ಇಪ್ಪುಂಡು, ಜಾಸ್ತಿ ಉಂದೆ ಆಪುಜಿ. ಆಂಡ ನಮ್ಮನ ಇಲ್ಲಡ್ ಅಂಚತ್ ಪಾಡಿ ಕೂಡ್ಲೆ ಒಂಜಿ ಸುಮಾರು ಆಪುಂಡು. ನಮ್ಮ ನೆತ್ತ ನೀರು ಉಂಡತ ಏತ್ ನಮ್ಮ ಜಿಂಜಾಂಡಲ ಆತೆ ಮೊಕುಲೆಗೆ ಆಪುಂಡು, ಮೊಕುಲೇ ಪರ್ಪುನು ಮೊಕುಲು ಬೊಕ್ಕ ಉಲ್ಲ ಪುಚ್ಚೆಲು. ಯಾನ್ ಎಕಡೆ ಪನ್ಲೆಕ ವ್ಲಾಗ್ ಮನ್ಪಂದೆ ಟೂ ಡೇಸ್ ಆಂಡ್. ಈನಿಕ್ ಯಾನ್ ವ್ಲಾಗ್ ಮಲ್ತೊಂದಿಜ್ಜಿ, ಏನಾಂಡ್ ದಾಯೆಗ್ ಬೇಜಾರುಡುಲ್ಲೆ ಪೂರ ಇನಿತ ವ್ಲಾಗ್ಡ್ ಶೇರ್ ಮಲ್ಪೆ ಮಲ್ಪೆ ಸ್ಕಿಪ್ ಮಲ್ಪಂದೆ ಇಡೀ ವೀಡಿಯೋನ್ ತೂಲೆ. ಯಾನ್ ಏಪಲ ಈತ್ ಬೇಜಾರಾತಿಜಿ, ಬಟ್ ಬೇಜಾರಾತುಂಡಲ ಯಾನ್ ಎರೆಡಲ ಶೇರ್ ಮಲ್ತೊಂದಿಜ್ಜಿ. ಫಸ್ಟ್ ಟೈಮ್ ನಿಗಲ್ನೊಟ್ಟುಗು ಶೇರ್ ಮಲ್ಪ ಮಲ್ಪುಗ ಪಂದ್ ಆವೊಂದುಂಡು, ಆ ಉದ್ದೇಶಗೋಸ್ಕರ ಶೇರ್ ಮಲ್ತೊಂದುಲ್ಲೆ ಆತೆ. ಬೊಕ್ಕ ಓಲ ಸಿಂಪತಿಗೋಸ್ಕರ ಆವಡ್ ಕಂಟೆಂಟ್ಗೋಸ್ಕರ ಆವಡ್ ಯಾನ್ ಮಲ್ತೊಂದಿಜ್ಜಿ. ಅವೆನೊಂಜಿ ಕ್ಲಿಯರ್ ಮಲ್ತೊಂಬೆ. ಬೊಕ್ಕ ಯಾನ್ ಕಂಟೆಂಟ್ಗೋಸ್ಕರ ಮಲ್ಪೆ ಸಿಂಪತಿಗೋಸ್ಕರ ಮಲ್ಪೆ ಪಂದ್ ಬ್ಯಾಡ್ ಕಮೆಂಟ್ಸ್ ಮಲ್ಪರೆ ಸುಮಾರು ಜನ ಬರ್ಪೆರ್, ಎಂಕ್ ಗೊತ್ತುಂಡು. ಆಂಡಲ ಯಾನ್ ಈ ಇಡೀ ವ್ಲಾಗ್ ತೂಲೆ, ಈ ಇಡೀ ವ್ಲಾಗ್ ತೂಯಿ ಬೊಕ್ಕ ಯಾನ್ ಈನಿಕ್ ನಿಗಲ್ನೊಟ್ಟುಗೆ ಈ ವಿಷಯನ ನಿಕಲ್ನೊಟ್ಟುಗೆ ಯಾನ್ ಶೇರ್ ಮಲ್ತೊಂದುಲ್ಲೆ ಪಂದ್ ನಿಕ್ಲೆಗ್ ಒಂಜಿ ಕ್ಲಾರಿಟಿ ತಿಕ್ಕುಂಡು, ಓಕೆನಾ? ಐಕೋಸ್ಕರ ಇಂದೆನೊಂಜಿ ಕ್ಲಿಯರ್ ಮಲ್ತೊಂದುಲ್ಲೆ ಯಾನ್. ಯಾನ್ ಈನಿಕ್ ಲಾಗ್ ಪಾಡೊಂದಿಜ್ಜಿ ಪಂಡ ಮಸ್ತ್ ಬೇಜಾರಾಯಿನ ವಿಷಯ ಏನು ಗೊತ್ತಾ, ಯಾನ್ ಟೂ ಡೇಸ್ ಬ್ಯಾಕ್ ಎನ್ನ ಫ್ರೆಂಡ್ನ ಸಿಸ್ಟರ್ನ ಮ್ಯಾರೇಜ್ ಪೋದಿತ್ತೆ, ಇನ್ವೈಟ್ ಮಲ್ತಿತ್ತೆರ್. ಆಫ್ಟರ್ ಲಾಂಗ್ ಟೈಮ್ ಉಂಡತ್ತೆ ಯಾನ್ ಮಸ್ತ್ ದಿನ ಬೊಕ್ಕ ಒಂಜಿ ಮದ್ಮೆಗ್ ಪಂದ್ ಪೋವೊಂದಿಪ್ಪುನ ಇಂಚ ಫಂಕ್ಷನ್ ಮಾತ ಬೇತೆ ಪೋತೆ. ಆಂಡ ನಮನ ಮುಟ್ಟದಕಲ್ನ ಪಂದ್ ಮದ್ಮೆಗ್ ಪೋಪುನ ಆಫ್ಟರ್ ಲಾಂಗ್ ಟೈಮ್ ಇತ್ತೇನೆ. ಅಂಚಾದ್ ಟೆಂಪಲ್ ಗಿಂಪಲ್ ಅವು ಪೂರ ವಿಸಿಟ್ ಮಲ್ಪುವತೆ ಏಪಲ ಮದ್ಮೆಗ್ ಪೂರ ಪೋಪಿನ ಆಫ್ಟರ್ ಲಾಂಗ್ ಟೈಮ್ ಇತ್ತೇನೆ. ಬೊಕ್ಕ ಈತ್ ಮುಟ್ಟಡ್ ಪೋಪಿನಿ ಪಂಡ ಬೇತಕಲ್ನ ಮದ್ಮೆಗ್ ಆಂಡ ಪೋದು ಇಂಚ ಬರ್ಪಾತ. ಆಂಡ ಒಂಜಿ ನಮ್ಮನ ಫ್ರೆಂಡ್ಸ್ನಕಲ್ನೊಟ್ಟುಗು ಜಾಲಿ ಮಲ್ತೊಂದು ಅಕಲ್ನೊಟ್ಟುಗು ಟೈಮ್ ಸ್ಪೆಂಡ್ ಮಲ್ತೊಂದು ಪೂರ ಬರ್ನಗ ಉಂಡತ ಒಂಜಿ ಖುಷಿ ಉಂಡತ, ಅವೊಂಥರ ಬೇತೆ ಲೆಕ್ಕದ ಖುಷಿ. ಅಂಚಾದ್ ಯಾನ್ ಪೋದಿತ್ತೆ ಟೂ ಡೇಸ್ ಬ್ಯಾಕ್. ಮಸ್ತ್ ಖುಷಿ ಆಂಡ್ ಒಂಥರ ಅಕಲ್ನ ಇಲ್ಲದ ಫಂಕ್ಷನ್ ಮಾತ ತೂದು. ಒಂಥರ ನಮನ ಲೆಕ್ಕನೆ ಪಾಪದಕುಲು ಒಂಜಿ ಮದ್ಮೆ ಮಲ್ಪುನ ಅಕ್ಲೆಗ್ ಏತ್ ಸಾಧ್ಯ ಉಂಡು ತೂಲೆ ಆತ್ ಸಾಧ್ಯಡ್ ಖುಷಿಟ್ ಮದ್ಮೆ ಮಲ್ದೆರ್. ಅವೆನ್ ತೂನಗ ಎಂಕ್ ಈನ ಅನ್ಸುಂಡು ಗೊತ್ತಾ, ಅಗಲ್ನ ಮದ್ಮೆ ತೂದು ಇರೆಗ್ ಈನೆಕ್ ಬೇಜಾರಾಂಡ ನಿಕುಲು ಕೇನೊಲಿ, ಅಗಲ್ನ ಮದ್ಮೆ ತೂದು ಎಂಕ್ ಈನೆಕ್ ಬೇಜಾರಾಂಡ್ ಪಂಡ ಒಂಥರ ಅಗಲ್ನ ಇಲ್ಲದ ಒಂಜಿ ಖುಷಿ ಉಂಡತ ಮದ್ಮೆ ಮಲ್ಪುನ. ಎನ್ನ ಅಲ್ ಎನ್ನ ಫ್ರೆಂಡ್ ಉಲ್ಲೊಲು ಅಲೆಗ್ ಒಂಜಿ ಖುಷಿ, ಎನ್ನ ಅಕ್ಕನ ಮದ್ಮೆ ಆವೊಂದುಂಡು ಪಂದ್ ಅಂಚಿ ಇಂಚಿ ಪೋಪುನ ಒಂಜಿ ಅವು ಒಂಜಿ ಖುಷಿ. ಬೊಕ್ಕ ಅಂಚಿ ಎಮೋಷ್ನಲ್ ಇಪ್ಪುಂಡು ಅಕ್ಲೆಗ್. ಅಂಚನೆ ಅಲ್ನ ಅಣ್ಣಗ್ಲ ಅತೆ ಒಂಜಿ ಬತ್ತಿನಕ್ಲೆನ್ ಕೇರ್ ಮಲ್ಪುನ ಅವು ಪೂರ ಬಾಂಡಿಂಗ್ ಉಂಡತ, ಅವು ಮಾತ ತೂನಗ ಮಸ್ತ್ ಖುಷಿ ಆಂಡ್. ಬೊಕ್ಕ ಅಲ್ನ ಪಪ್ಪಲ ಅತೆ ಬತ್ತಿನಕ್ಲೆಗ್ ಒಂಜಿ ಮೋಕೆಡ್ ಪನ್ಪುನ ಅವು ಮಾತ ತೂನಗ ಮಸ್ತ್ ಖುಷಿ ಆಂಡ್. ಆ ಮದ್ಮೆಡ್ದ್ ಎಂಕ್ ಬೇಜಾರಾಯಿನ ಏನ ವಿಷಯ ಗೊತ್ತಾ, ಎಂಕ್ ಬೇಜಾರಾಂಡ್ ಪಂಡ ಆ ಮದ್ಮೆಡ್ದ್ ಬೇಜಾರಾಯಿನತ್ ಯಾನ್ ಏನಕ್ಕೆ ಬೇಜಾರಾಯೆ, ಯಾನ್ ಏನಕ್ಕೆ ಅಪ್ಸೆಟ್ ಆಯೆ ಅಂದ್ ಪನ್ನಗ ಒಂಜಿ ಎನ್ನ ಅಕ್ಕನ ಮ್ಯಾರೇಜ್ನಲ ಯಾನ್ ಅಂಚನೆ ತೂದಿತ್ತೆ. ಮಸ್ತ್ ಎಮೋಷ್ನಲ್ ಪಂಡ ಆ ಮದ್ಮೆ ಪೂರ ಮುಗ್ಗಿ ಬೊಕ್ಕ ಎನ್ನ ಅಮ್ಮ ಬುಲ್ತೆರ್ ಪಂದ್ ಯಾನ್ಲ ಬುಲ್ತಿತ್ತೆ ಅಕ್ಕನ ಕಡ ಬುಡ್ನಗ. ಸೊ ಅವೊಂಜಿ ಪೂರ ಬಾಂಡಿಂಗ್ ತೂನಗ ಉಂಡತ ಎಂಕಲೆಗ್ ಎನ್ನ ನೆನಪಾಂಡ್ ಎಂಕ್ ದಾದ ಪಂಡ ಎಂಕಲ್ಲ ಎನ್ನ ಮದ್ಮೆಲ ಅಂಚನೆ ಮಲ್ಪೊಡು ಪಂದ್ ಎನ್ನ ಫ್ಯಾಮಿಲಿದಕುಲಾವಡ್ ಅಥವಾ ಏರ್ಲ ಬೊರ್ಚಿ ಎನ್ನ ಅಮ್ಮಗ್ ಒಂಜಿ ಆಸೆ ಇಪ್ಪುಂಡತ ಎನ್ನ ಮಗಲೆನ ಮದ್ಮೆ ಇಂಚ ಮಲ್ಪೊಡು, ಎನ್ನ ರಡ್ಡನೇ ಮಗಲ್ನ ಮದ್ಮೆ ಫಸ್ಟ್ದ ಮಗಲ್ನ ಮದ್ಮೆ ಅಂತೂ ಗ್ರ್ಯಾಂಡ್ ಆದಾಂಡ್, ಎನ್ನ ಅಕ್ಕನಂತೂ ಗ್ರ್ಯಾಂಡ್ ಆದ್ ಆದಿತ್ತುಂಡು, ಪೂರ ಬಾವೆರೆ ತೂದು ಮಸ್ತ್ ಗ್ರ್ಯಾಂಡೆಡ್ ಮಲ್ತಿತ್ತೆರ್ ಮದ್ಮೆ. ಅಂಚನೆ ಎನ್ನ ಮದ್ಮೆಲ ಮಸ್ತ್ ಗ್ರ್ಯಾಂಡ್ ಮಲ್ಪೊಡು ಅಥವಾ ಗ್ರ್ಯಾಂಡ್ ಮಲ್ಪೊಡು ಉಂದು ಅತ್ತಂದಂಡಲ ಒಂಜಿ ಮಗಲೆನ ಮದ್ಮೆನ ಒಂಜಿ ತೂಡು ಕಣ್ಣಾರೆ ಪಂದ್ ಅಕುಲು ಇಪ್ಪುವೆರತ ಅಂಚಿತ್ನ ಸಿಚುವೇಶನ್ ಇಪ್ಪುನಗ ಒಂಥರ ಯಾನೆ ಅವೆನ್ ಪೂರ ಡಿಸ್ಟ್ರಾಯ್ಡ್ ಮಲ್ತೆತ ಪೂರವೆಲ್ಲ ಪೂರವೆಲ್ಲ ಹಾಳು ಮಲ್ತೆತ ಪಂದ್ ಎಂಕ್ ಅವೊಂಜಿ ಮಸ್ತ್ ಪಂಡ ಮಸ್ತ್ ಕಾಡೊಂದಿಪ್ಪುನ ವಿಷಯ. ಬಟ್ ಯಾನ್ ಎರೆಡಲ ಶೇರ್ ಮಲ್ತೊಂದಿಜ್ಜಿ, ಎನ್ನ ಮನಸ್ಸುಡೇ ದೀದಿತ್ತೆ ಆತೆ. ಬಟ್ ಟೂ ಡೇಸ್ ಬೊಕ್ಕ ಏತ್ ಎಂಕ್ ಯಾನೇ ಸಮಾಧಾನ ಮಲ್ತೊಂದುಂಡಲ ದಾದಾನ ಎಂಕ್ ಸಮಾಧಾನನೇ ಆವೊಂದಿಜ್ಜಿ ಆ ಒಂಜಿ ವಿಷಯಡ್. ಎಂಕುಲು ಆ ಪರಿಸ್ಥಿತಿಡ್ ಅಪಗ ಈನನ ಮಂತಿಪ್ಪುವ, ಬಟ್ ಇತ್ತೆ ಒರಿ ಒರಿಯನ ಸಿಚುವೇಶನ್ ಅಂಚನೆ ಒರಿ ಒರಿಯನ ಖುಷಿ ತೂನಗ ಉಂಡತ ಎಂಕ್ ಮಸ್ತ್ ಪಂಡ ಮಸ್ತ್ ಬೇಜಾರಾಪುಂಡು. ಎಲ್ಲ ಇಂಚನೆ ಇಪ್ಪೆದೊಲಿ ಅತ, ಇಂಚನೆ ಟೈಮ್ ಸ್ಪೆಂಡ್ ಮಲ್ದೊಲಿ ಅತ, ಅಂಚ ಇಂಚ ಮಸ್ತ್ ಕಾಡುಂಡು. ದಾದ ಮಲ್ಪುನು ನಮ್ಮನ ಹಣೆ ಬರತುಲೆ ಓಲ್ ಇಪ್ಪುಂಡು ಅವ್ಲು ಆಪ, ಬೊಕ ಈನ ಆವೊಡಿಪ್ಪುಂಡು ತೂಲೆ ಅವು ಆಪ. ಬಟ್ ಹಣೆ ಬರಡ್ ಇತ್ಲೆಕ ಆಪುಂಡು ಬಟ್ ನಮ್ಮನೇ ಬೊಕ್ಕ ಪಶ್ಚಾತ್ತಾಪ ಪಡ್ನು. ಅವೇ ಬೇಜಾರಾಯಿನ ವಿಷಯ ಎಂಕ್ ಬೊಕ್ಕ ದಾಲ ಇಜ್ಜಿ. ಎಂಕ್ ಎಂಕಲ್ನ ಒಂಜಿ ಆಸೆ ಉಂಡು ಪಂಡ ಪೂರ ಜನ ಒಪ್ಪುನುಂಡತ ಕುಡೊರ ಮದ್ಮೆ ಆವೊಡು ಪಂದ್ ಮಸ್ತ್ ಆಸೆ ಉಂಡು. ಆತ್ ಗ್ರ್ಯಾಂಡೆಡ್ ಆಯಿಜಿಂಡಲ ಒಂಜಿ ಸಿಂಪಲ್ ಆದ್ ಓಲಾಂಡಲ ನಾಲ್ ಜನ ಲೆತ್ತುದು ಅಕಲ್ನ ಆಶೀರ್ವಾದ ಬೋಡು ಪಂದ್ ಎಂಕಂತೂ ಆಸೆ ಉಂಡು. ಬಟ್ ಐಕ್ಲ ನಮನ ಫಿನಾನ್ಷಿಯಲ್ ಉಂದಾವೊಡು, ಐಡ್ ಬೊಕ್ಕ ಒಂತೆ ಐಕುಲ ಒಂಜಿ ಟೈಮ್ ಬರೊಡತ, ಟೈಮ್ ಬತ್ತಿ ಬೊಕ್ಕನೆ ನಮ ಅವೇನು ಮಲ್ಪರೆ ಸಾಧ್ಯ ಆಪುನು. ಐಕೋಸ್ಕರ ವೆಯ್ಟ್ ಮಲ್ತೊಂದುಲ್ಲ ಆತೆ. ಬೊಕ್ಕ ನಮ ಮದ್ಮೆ ಆಯಿನಲ ನಮಕ್ ಸ್ಯಾಟಿಸ್ಫ್ಯಾಕ್ಷನ್ ಇಜ್ಜಿ, ಐಕೋಸ್ಕರ ಆತೆ. ಬೊಕ್ಕ ನಾಲ್ ಜನತ ಆಶೀರ್ವಾದ ಇತ್ತುದು, ಮಲ್ಲಕಲ್ನ ಆಶೀರ್ವಾದ ಇತ್ತುಂಡ ನಮನ ಜೀವನಲ ಎಡ್ಡೆ ಆಪುಂಡು, ಅಂಚ ನಮ್ಮ ಲೈಫ್ಲ ಎಡ್ಡೆ ಆಪುಂಡು. ಆ ಉದ್ದೇಶಕ್ಕೋಸ್ಕರ ನಮ್ಮ ಈ ಪ್ಲ್ಯಾನನ್ನು ಮಲ್ತೊಂದಿನಿ. ಈ ಪ್ಲ್ಯಾನನ್ನು ಬೇತಕಲ್ನ ಮದ್ಮೆ ತೂದು ಅವು ತೂದು ಮುಂದು ತೂದು ಮಲ್ತೊಂದಿನತ್ತು. ನಮ್ಮ ಮದ್ಮೆ ಆಯಿ ಬೊಕ್ಕ ಒಂತೆ ತಿಂಗೊಲು ಆಯಿ ಬೊಕ್ಕನೆ ನಮ್ಮ ಎನ್ನುದ ನಮಕ್ಲ ಒಂಜಿ ಅಂಚ ದೆಪ್ಪುಡು, ನಮಕ್ಲ ಒಂಜಿ ಮೆಮೊರೀಸ್ ಇಪ್ಪೊಡು. ಮದ್ಮೆ ಆಪುನ ಒಂಜೇ ಟೈಮ್ ಅತ ಮಾತೆರೆಗ್ಲ. ಅಂಚಾದ್ ನಮ್ಮನ ಮದ್ಮೆಲ ಒಂಜಿ ಗ್ರ್ಯಾಂಡೆಡ್ ಆವೊಡು. ಗ್ರ್ಯಾಂಡೆಡ್ ಅಪಗ ಆತಿಜ ನಮ್ಮ ಗ್ರ್ಯಾಂಡ್ ಮದ್ಮೆನ್ ಎಟ್ಲೀಸ್ಟ್ ಒಂಜಿ ಆ ಕಟೀಲಮ್ಮನ ಆಶೀರ್ವಾದಡ್ ಆವಡ್, ಓಲಾಂಡಲ ಆವಡ್, ಒಂಜಿ ದೇವಸ್ಥಾನಡ್ ಒಂಜಿ ಎಡ್ಡೆಡ್ ಉಂಡತ ಮದ್ಮೆ ಆವೊಡು. ನಾಲ್ ಜನ ಏರ್ಲ ಇಜ್ಜಿಂಡಲ ಎನ್ನ ಅಮ್ಮ, ಎನ್ನ ಅಕ್ಕ, ಎನ್ನ ಬಾವೆರ್, ಇಡೀ ಎನ್ನ ಫ್ಯಾಮಿಲಿದಕುಲು, ಮೇರ್ನ ಫ್ಯಾಮಿಲಿದಕುಲು ಪೂರ ಬತ್ತುದು ಒಂಜಿ ನಾಲ್ ಅಕ್ಷತೆ ಕಾಳು ಪಾಂಡಲ ಉಂಡತ, ಅವು ಐತಾತ್ ಖುಷಿ ಎಂಕ್ ಒವ್ಲ ಇಜ್ಜಿ. ಸೊ ಅವು ಡ್ರೀಮ್ ಎಂಕ್ ಏಪ ಬರ್ಪುಂಡು ಎಂಕ್ ಗೊತ್ತುಜಿ, ಮಾತ್ರ ಫುಲ್ಫಿಲ್ ಅಂದ್ ಯಾನ್ ಗ್ಯಾರಂಟಿ ಮಲ್ತೊಂಬೆ. ಐಕೋಸ್ಕರ ಐಡ್ ದುಂಬು ಎನ್ನ ಇಲ್ಲದಕುಲು ಪೂರ ಎನನ್ ಒಪ್ಪೊನೊಡು. ಅವು ಏಪ ಸಾಧ್ಯ ಆಪುಂಡು ಎಂಕ್ ಗೊತ್ತುಜಿ. ಬಟ್ ಐನ್ ವರ್ಷ ಆವಡ್, ಪತ್ತ್ ವರ್ಷ ಆವಡ್, ಪದಿನೈನ್ ವರ್ಷ ಆವಡ್, ಅಕಲ್ನ ಆಶೀರ್ವಾದ ಎಂಕ್ ತಿಕ್ಕೊಡೆ. ಅಡೇ ಮುಟ ಯಾನ್ ವೇಟ್ ಮಲ್ಪೆ. ಅಕುಲು ಒಪ್ಪೊನ್ನು ಮುಟ ಈ ಪ್ಲ್ಯಾನನ್ನು ಯಾನ್ ಹೋಲ್ಡುಡೆ ದೀದಿಪ್ಪೆ. ಏಪ ಅಕುಲು ಒಪ್ಪೊಂಬೆರ್ ತೂಲೆ, ಐಡ್ ಬೊಕ್ಕ ಆ ಪ್ಲ್ಯಾನ್ ಯಾನ್ ರಿವೀಲ್ ಮಲ್ಪೆ. ಸೊ ಅಡೇ ಮುಟ ಎನ್ನ ಉಂದು ಪೂರ ಆಸೆ ಪೂರ ಇಂಚನೆ ಇಪ್ಪುಂಡು. ಯಾನ್ ಈನಿಕ್ ಇಂದೆನ್ ಪೂರ ನಿಗಲ್ನೊಟ್ಟುಗು ಯಾನ್ ಶೇರ್ ಮಲ್ತೆ ಪನ್ನಗ ಎಂಕ್ ಪನ್ರೆಗ್ ತೂಲೆ ಏರ್ಲ ಇಜ್ಜೆರ್. ಪಂಡ ಹಸ್ಬೆಂಡ್ ಇಲ್ಲಡ್ ಏತ್ ಮೋಕೆ ಮಲ್ತುಂಡಲ ಅಮ್ಮ ಮಲ್ತಿಲಕ ಆಪುಜಿ ಮೋಕೆ. ಅಂಚನೆ ಅಮ್ಮನ ಇಲ್ಲಡ್ ಇತ್ಲೆಕ ಆಪುಜತ ಏಪೊಗ್ಲ. ಅಂಚಾದೆ ಮಸ್ತ್ ಎನ್ನುಂಡು ಇಲ್ಲಗ್ ಪೋಯಿಂದಾಪುಂಡು. ಬೊಕ್ಕ ಪಂಡ ಅಂಚಾತ್ ಇಲ್ಲಗ್ ಪೋದು ಬರ್ಕ, ಒಂಜಿ ರಡ್ಡ್ ದಿನ ಅಮ್ಮನೊಟ್ಟುಗು ಟೈಮ್ ಸ್ಪೆಂಡ್ ಮಲ್ಪುಗ ಅಂಚ ಇಂಚ ಪಂದ್ ಆಪುಂಡು. ಅಮ್ಮನೊಟ್ಟಿಗೆ ಯಾನ್ ಪಿದಯಿ ಮಾತ ಪೋಪೆ, ಆಂಡಲ ಇತ್ತುದು ಆರ್ನೊಟ್ಟುಗು ಜೆತ್ತುದು ಟೈಮ್ ಸ್ಪೆಂಡ್ ಮಲ್ಪೊಡಂದ್ ಮಸ್ತ್ ಆಸೆ ಉಂಡು. ಅವು ಏಪ ಆಸೆ ನೆರವೇರುಂಡ ಗೊತ್ತುಜಿ, ಆಸೆ ನೆರವೇರುಂಡ ಇಜ್ಜ, ನನ ಏತ್ ವರ್ಷ ಕಾಪುಂಡ ದೇವೆರ್ ಎಂಕ್ ಗೊತ್ತುಜಿ. ಮಾತ್ರ ವೆಯ್ಟ್ ಮಲ್ಪುವೆ. ಯಾನ್ ಶೇರ್ ಮಲ್ತೊಂದಿನಿ ದಾಯೆ ಗೊತ್ತಾ, ಕೆಲವೊಂಜಿ ಬ್ಯಾಡ್ ಕಮೆಂಟ್ಸ್ ಎಂಕ್ ಮಸ್ತ್ ನೆಗೆಟಿವ್ ಕಮೆಂಟ್ ಪೂರ ಬರ್ಪುಂಡು. ಅಮ್ಮನ್ ಬುಡ್ದು ಪೋತ, ಅಂಚ ಮಲ್ತ ಇಂಚ ಮಲ್ತ ಪಂದ್ ಊರ್ದಕುಲೆ ಸುಮಾರು ಜನ ಪಾತೆರ್ವೆರ್. ಬಟ್ ಎನ್ನ ಅಮ್ಮನಾತ್ ಯಾನ್ ಎಡ್ಡೆ ತೂವೊಂದಾತ್ ಏರ್ಲ ತೂತುಜೆರ್. ಯಾನ್ ಅವೊಂಜಂತೂ ಕ್ಲಿಯರ್ ಮಲ್ಪುವೆ. ದಾಯೆ ಪಂಡ.
ಅಮ್ಮ ಒಂಜಿ ಪ್ರತಿಯೊಂಜಿ ಪ್ಲೇಸ್ ಪೋನಗಲ ಅಮ್ಮನೊಟ್ಟುಗು ಪೋದು ಅಮ್ಮನ ಕೇರ್ ಮಲ್ತೊಂದು ಅಮ್ಮನೊಟ್ಟಿಗೆ ಇತ್ತಿನಾಲ್ ಯಾನ್. ಅಮ್ಮಗ್ ಬೋಡಾಯಿನ ಪ್ರತಿ ಒಂಜಿ ಎನ್ನಡ್ದ್ ದೆತ್ತ್ ಕೊರ್ರೆ ಸಾಧ್ಯ ಆಯಿಜಿಂಡಲ ಆರ್ನೊಟ್ಟುಗು ಜೊತೆಯಾದ್ ಇತ್ತಿನಾಲ್ ಯಾನ್. ಎಂಕ್ ಗೊತ್ತುಂಡು ಅಮ್ಮ ವಾ ಪರಿಸ್ಥಿತಿಡ್ ಎಂಚ ಇತ್ತುಂಡ ಎಂಚ ಇಪ್ಪುವೆರ್ ಅಂಚ ಇಂಚ ಪಂದ್. ಬಟ್ ಈ ವಿಷಯಡ್ ಯಾನ್ ಇಂಚ ಮಲ್ತೊಂದೆ ಪನ್ನಗ ಒಂಜಿ ಬೇಜಾರ್ದ ವಿಷಯ ಬುಡಿಯಡ ಬೊಕ್ಕ ಯಾನಂತೂ ಅಮ್ಮನೊಟ್ಟುಗು ಸದಾಕಾಲ ಏಪಲ ಉಲ್ಲೆ. ಕೆಲವೊಂಜಿ ಚುಚ್ಚು ಮಾತುಂಡತ ಅವು ಮಸ್ತ್ ಬೇಜಾರಾಪುಂಡು. ಕೆಲವು ಸಂಬಂಧಿಕರೇ ಪಂತಿನುಂಡು ನಿನ್ನ ಅಮ್ಮನ ಬುಡ್ದು ಪೋತ ಅಂಚ ಇಂಚ ಊರ್ದಕುಲ್ಲ ಪಂತಿನುಂಡು. ನಿಕ್ಲೆಗ್ ಪೂರ ಯಾನ್ ಆನ್ಸರ್ ದಾದ ಕೊರ್ಪೆ ಗೊತ್ತುಂಡ, ಎನ್ನ ಅಮ್ಮನಾತ್ ಯಾನ್ ಎಡ್ಡೆ ತೂವೊಂದಿನಕುಲು ಏರ್ಲ ಇಜ್ಜೆರ್, ಅವು ಒಂಜಿ ಕ್ಲಿಯರ್ ಮಲ್ಪೆ. ಅಮ್ಮ ಪೋತಿನ ಪ್ರತಿ ಒಂಜಿ ಪ್ಲೇಸ್ಗ್ಲ ಯಾನ್ ಪೋದು ಅರೆನ್ ಕೇರ್ ಮಲ್ದೆ, ಅರೆನ್ ತೂವೊಂದೆ. ಇತ್ತೆಲ ಆತೆ ಅಮ್ಮ ಪ್ರತಿ ಒಂಜಿ ಪ್ಲೇಸ್ಗ್ ಪೋನಗಲ ಅರೆನ್ ಒರ್ತಿನ ಯಾನ್ ಪೋರೆ ಬುಡ್ಪುಜಿ. ದಾಯೆ ಗೊತ್ತುಂಡ, ಏಪಲ ಅಮ್ಮಗ್ ಒಂಟಿ ಫೀಲ್ ಕಾಡ್ರೆ ಬಲ್ಲಿ, ಯಾನ್ ಉಲ್ಲೆ ಅರ್ನೊಟ್ಟುಗಂದ್ ಅರೆಗ್ ಅನ್ಸೊಡು ಏಪಗ್ಲ ಪಂದ್ ಅರ್ನೊಟ್ಟುಗು ಇಪ್ಪುನ. ಬೊಕ್ಕ ಹೆಲ್ತ್ ಪ್ರಾಬ್ಲಮ್ ಅಪಗ ಅಪಗ ಆವೊಂದಿಪ್ಪುಂಡು, ಆ ಟೈಮ್ಡ್ ಇನಿ ಇತ್ತೆ ಈನ ಆಪುಂಡು ಪನ್ರೆ ಆಪುಜಿ. ಐಕೋಸ್ಕರ ಇಪ್ಪುನಾತ್ ಕ್ಷಣ ಇತ್ತಿನಾತ್ ದಿನ ಉಂಡತೆ ಎಡ್ಡೆ ಮಲ್ತೊನೊಡು. ನಮಕ್ ದಾನೆ ಅಪಗ ಬುದ್ಧಿ ಅಂಚ ಆಂಡ ಅಂಚ ಮಲ್ತೊಂಡ ಅವೆನೇ ಪೂರ ಪತೊಂದು ಕುಲ್ಲುಂಡ ವರ್ಷ ಇಡೀ ಪೂರಲ ಅಂಚನೆ ಸೇಡ್ತಿರೋ ಪಂಡ ಒವಾ ಒಂಜಿ ಪರಿಸ್ಥಿತಿಡ್ ಒವಾ ಒಂಜಿ ಸಿಚುವೇಶನ್ಡ್ ಅಂಚ ತಪ್ಪಾದಿಪ್ಪುಂಡು. ಐಕೆ ಪ್ರತೀ ಪ್ರತಿ ವರ್ಷಲ ಆತೆ ಅಥವಾ ಪ್ರತಿ ಕ್ಷಣ ಅವೆನ್ ಸದಾ ಅವೆನೇ ಯೋಚನೆ ಮಲ್ತೊಂದು ಕುಲ್ಲುಂಡ ಆಯಿಜಿ. ದುಂಪೋಡು ಇತ್ತೆ ಎಲ್ಲೆ ಇನಿ ಇಪ್ಪುನಕುಲು ಎಲ್ಲೆ ಇಜ್ಜೆರ್, ಅಂಚಾದ್ ಇಪ್ಪುದು ಎಡ್ಡೆಡ್ ಇಪ್ಪೊಡು ಮಾತೆರ್ಡಲ. ಬೊಕ್ಕ ಅಕಲ್ನಕಲ್ನ ಇಷ್ಟ, ನಮ್ಮ ಮಲ್ತಿನಕ್ಲೆ ಮಲ್ಲ ತಪ್ಪಂದ್ ಅನ್ಸು. ಐಕ್ ಕೆಲವು ಜನ ಎಂಕ್ಲೆನ್ ಕ್ಷಮಿಸಂದೆ ಇಪ್ಪು, ಐಕ್ ದಾಲ ಮಲ್ಪರೆ ಆಪುಜಿ. ಹಸ್ಬೆಂಡ್ ಇಲ್ಲಡ್ ಏತ್ ಇತ್ತುಂಡಲ ಅಮ್ಮನ ಇಲ್ಲಡ್ ಇತ್ಲೆಕ ಆಪುಜಿ ಅಂಚ ಇಂಚ ಪಂಡತ. ಅಂಚನೆ ಎಂಕ್ ಏರೆಡ ಶೇರ್ ಮಲ್ಪುನ ಈ ವಿಷಯನ ಪೂರ ಗೊತ್ತಾಪುಜಿ. ಬಟ್ ಯಾನ್ ವ್ಲಾಗ್ ಮಲ್ಪುನ ಉದ್ದೇಶ ಏನು ಗೊತ್ತುಂಡ, ಕೆಲವೊಂಜಿ ಇಂಚಿತ್ತಿನ ವಿಷಯ ನಿಕಲ್ನೊಟ್ಟುಗು ಶೇರ್ ಮಲ್ತುಂಡ ಎಂಕಲ ಒಂತೆ ಮನಸ್ಸಿಗೆ ನೆಮ್ಮದಿ ಇಪ್ಪುಂಡು. ಅಂಚನೆ ಒಂಥರ ಮನಸ್ಸು ಪೂರ ಅವೇ ವಿಷಯ ಇಪ್ಪೊಂದಿಪ್ಪುನಗ ಎರಡಾಂಡಲ ಶೇರ್ ಮಲ್ತ್ಲೆಕ್ಕ ಆಪುಂಡು. ದಾಯೆ ಪಂಡ ಈ ವ್ಲಾಗ್ ಸುಮಾರು ಜನ ತೂಪರ್, ಒಂಜಿ ರಡ್ಡ್ ಜನ ಅತ್ತ್ ಸುಮಾರು ಜನ ಎನ್ನಂಚಿತ್ತಿನ ಮಸ್ತ್ ಪೊಣ್ಣುಲು ತೂದಿಪ್ಪೆರ್, ಎನ್ನಂಚನೆ ಮಸ್ತ್ ಪೊಣ್ಣುಲು ಅನುಭವಿಸುದಿಪ್ಪೆರ್ ಇಂಚಿತ್ತಿನ ಪರಿಸ್ಥಿತಿನ್. ಸೊ ನಿಗಲ್ನೊಟ್ಟುಗ್ಲ ಒಂತೆ ಶೇರ್ ಮಲ್ತಂಡ ನಿಕಲ್ನ ಕಮೆಂಟ್ಸ್ ಉಂಡತ, ನಿಕಲ್ನ ಕೆಲವು ಗುಡ್ ಕಮೆಂಟ್ಸ್ ಉಂಡತ, ಎಂಕ್ ಮಸ್ತ್ ಮನಸ್ಸು ನಿರಾಳ ಆಪುಂಡು. ಐಕೋಸ್ಕರ ಆ ಉದ್ದೇಶಕ್ಕೋಸ್ಕರ ಪನ್ ಈ ವಿಷಯ ನಿಗಲ್ನೊಟ್ಟುಗು ಶೇರ್ ಮಲ್ತೆ. ಅವೆನ್ ಬುಡ್ಡೆಡ ವಾ ಕಂಟೆಂಟ್ಗೋಸ್ಕರ ವಾ ವ್ಯೂಸ್ಗೋಸ್ಕರಲ ಅಂಚನೆ ವಾ ಸಿಂಪತಿಗೋಸ್ಕರಲ ಈ ವಿಷಯ ನಿಕಲ್ನೊಟ್ಟಿಗೆ ಯಾನ್ ಶೇರ್ ಮಲ್ತಿಜಿ. ಯಾನ್ ನೆಕ್ಸ್ಟ್ ಮಿನಿ ಮದ್ಮೆ ಆಂಡ ಆ ನೆಕ್ಸ್ಟ್ ಮಿನಿ ಯಾನ್ ಆಪುನುಂದಾಂಡ ಮದ್ಮೆ ನಿಕಲ್ನೊಟ್ಟುಗ್ಲ ಶೇರ್ ಮಲ್ಪುವೆ. ಅಂಚನೆ ನಿಕಲ್ನ ಆಶೀರ್ವಾದಲ ಎಂಕ್ ಬೋಡು. ನಿಕಲೆಲ್ಲ ಎನ್ನ ಮದ್ಮೆಗ್ ಕುಡೊರ ಮದ್ಮೆ ಮಿನಿ ಆಂಡ ಯಾನ್ ನಿಕಲ್ನೊಟ್ಟು ನಿಕಲೆನೊಟ್ಟು ನಿಕಲೆನ್ ಪೂರ ಲೆಪ್ಪುವೆ ಎನ್ನ ಮದ್ಮೆಗ್ ಬಲೆ. ನಿಕಲ್ನ ಆಶೀರ್ವಾದಲ ಎಂಕ್ ಆತೆ ಇಂಪಾರ್ಟೆಂಟ್. ಅಂಚಾದ್ ದಯದೀದ್ ಎಂಕ್ ಸಪೋರ್ಟ್ ಮಲ್ಪುಲೆ. ಅಂಚನೆ ಎಂಕಲ ಆಯ್ನಾತ್ ಬೇಗ ಎನ್ನ ಆಸೆ ಮಾತ ನೆರವೇರಡ್ ಪಂದ್ ನಿಕಲ್ಲ ದೇವೆರೆಡ ಕೇನೊನ್ಲೆ. ಬೊಕ್ಕ ಎಂಕಲ ನಿಕುಲು ಉಲ್ಲರ್ ಪಂದ್ ಒಂಜಿ ಒಂತೆ ಆಂಡಲ ಒಂಜಿ ಗುಡ್ ಕಮೆಂಟ್ಸ್ ಪಾಡ್ದ್ ಎಂಕ್ ಒಂಚೂರು ಮನಸ್ಸುಗ್ ಒಂಜಿ ಖುಷಿ ಕೊರ್ಲೆ ಪನೊಂದು ಈ ವ್ಲಾಗ್ ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಎನ್ನ ವ್ಲಾಗ್ ನಿಕಲೆಗ್ ಒಂತಾಂಡ ಇಷ್ಟ ಆತುಂಡು ಪಂದ್ ಇತ್ತುಂಡ ಲೈಕ್ ಮಲ್ಪೆ, ಕಮೆಂಟ್ ಮಲ್ಪುಲೆ, ಶೇರ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು thank you for watching. Next video ತಿಕ್ಕುವೆ.
Yeah.